ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಫುಲ್ ಸೆಟ್ ಐದು ಐಟಮ್ಸ ಯೂಸ್ ಮಾಡಿದ್ದು ಮಾರಾಟಕ್ಕಿವೆ. ಅವು ಯಾವ್ದವ, ಅವ್ರ ಮಾಡಲ್ಲ, ಅವ್ರ ಕಂಡೀಷನ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಯಾವ ಪಾಸಿಂಗ್ ಅದಾವೋ, ಆಮೇಲೆ ಲೊಕೇಶನ, ಮಾಡಲ, ಫೈನಲ್ ರೇಟ ಎಲ್ಲ ಇನ್ಫಾರ್ಮೇಷನ ಇದ ವಿಡಿಯೋದಾಗ ತಿಳಿಸ್ಕೊಡಾಕ. ಮತ್ತು ನಮ್ಮ ವಿಡಿಯೋ ನೀವು ಯಾರೇ ಹೊಸಬ್ರು ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ರಿ, ಫಾಲೋ ಮಾಡ್ಕೊಳ್ರಿ, ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ವಿಡಿಯೋದಾಗ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ. ಆಮೇಲೆ ಯೂಟ್ಯೂಬ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಅಲ್ಲಿಯೂ ಶೇರು, ಲೈಕು, ಕಮೆಂಟು ಇವೆಲ್ಲ ಫ್ರೀದಾಗ ಇರ್ತಾವೆ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೇ, ಇದು ಒಂದು ಟ್ಯಾಕ್ಟ್ರು, ಒಂದು ಎರಡು ಗಾಲಿ ಟೇಲರು, ಒಂದು 5 ಫೂಟಿನ ರೂಟರು, ಆಮೇಲೆ ಒಂದು ಪಾಪ್ಯುಲರ್ ಡಬಲ್ ಫಲ್ಟಿ ನೇಗಿಲು, ಒಂದು ರೆಂಟಿ, ಐದು ಐಟಮ್ಸ್ ಅದಾವ. ಟ್ಯಾಕ್ಟ್ರ್ ಯಾವ್ದೈತಪ್ಪ ಅಂದ್ರೆ ಮಹೀಂದ್ರ ಕಂಪ್ನಿದ ಅರ್ಜುನ್ ಅಲ್ಟ್ರಾ 555 Tractor ಐತಿ. ಆಮೇಲೆ ಎರಡು ಗಾಲಿದ ಗುಡ್ ಕಂಡೀಷನ್ ಟ್ರಾಲಿ ಐತಿ. ಮತ್ತು 5 ಫೂಟಿಂದ ರೂಟ್ರ್ ಐತಿ. ಪಾಪ್ಯುಲರ್ ಕಂಪ್ನಿದ ಡಬಲ್ ಪಲ್ಟಿ ನೇಗಿಲು ಐತಿ. ಆಮೇಲೆ ರೆಂಟ್ ಐತಿ. ಐದು ಐಟಮ್ಸ ಗುಡ್ ಕಂಡೀಷನ್ದವ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಟ್ರಾಲಿ ಮತ್ತು ಟ್ಯಾಕ್ಟ್ರು K 23 passing ಐತಿ. ಮತ್ತು ಇವೆರಡು ಥರದ ಮಾಡಲ್ 2022 ಐತಿ. ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕ್ಕಾವ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ಐದು ಐಟಮ್ಸ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ, ಫುಲ್ ಸೆಟ್ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ನಮ್ಮ ವಿಡಿಯೋ ಶೇರ್ ಮಾಡಿರಿ. ಆಮೇಲೆ ನಿಮಗೆ ಹಳೆವ ಫುಲ್ ಸೆಟ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ಫ್ರೀದಾಗ ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇವು ಐದು ಐಟಮ್ಸದ ಫುಲ್ ಸೆಟ್ದ ಫೈನಲ್ ರೇಟ್ 12,40,000 ಹೇಳ್ಯಾರ. ಫಿಕ್ಸ್ ರೇಟ್ ಎಲ್ಲ ಇನ್ನೂ ಕಡಿಮೆ ಮಾಡಿ ಕೊಡ್ತೇವಂತ ಮಾಲಕರು ಹೇಳಿದ್ದಾರೆ. ಲೊಕೇಶನ್ಗೆ ಹೋಗಿ ನೋಡಿ ಫುಲ್ ಸೆಟ್ಟ ಖರೀದಿ ಮಾಡ್ಕೋಬೋದು. ಯಾಕಪ್ಪ ಅಂದ್ರೆ ಅಮೌಂಟ ದೊಡ್ಡ ಅಮೌಂಟ್ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ ರೈತರೇ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮಾತು ಸಿಗೋಣ. ಎಲ್ಲರಿಗೂ ನಮಸ್ಕಾರ.